ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಇವತ್ತು ಎಕ್ಸ್ಪೈರಿ ಡೇ. ಸೊ ನೋಡ್ಲಿಕ್ಕೆ ಏನು ಒಳ್ಳೆ ರೀತಿಯಲ್ಲಿ 200 ಪಾಯಿಂಟ್ಸ್ ಫಾಲ್ ಆಗಿದೆ ಅಂತ ಕಾಣುತ್ತೆ. 550ರಿಂದ ಹಿಡಿದು ಫಾಲ್ ಆಗಿದೆ ಅಂತ. ನಿನ್ನೆ ಫಸ್ಟೇ ಟ್ರ್ಯಾಪ್ ಮಾಡಿದ್ದಾರೆ. ಅಂದ್ರೆ ಲಾಸ್ಟ್ ಅಲ್ಲಿ ಫಾಲ್ ಆಗ್ತಾ ಇದ್ದಂತಹ ಮಾರ್ಕೆಟ್ ಅಲ್ಲಿ ಸುಮಾರು ಜನ ಪುಟ್ ಆಪ್ಷನ್ ಅನ್ನ ಕ್ಯಾರಿ ಫಾರ್ವರ್ಡ್ ಮಾಡಿರ್ತಾರೆ. ಆ ಪುಟ್ ಆಪ್ಷನ್ ಕ್ಯಾರಿ ಫಾರ್ವರ್ಡ್ ಮಾಡಿದವರಿಗೆ ಒಂದ್ಸರಿ ಲಾಸ್ ಅನ್ನ ಕೊಟ್ಟು ಮತ್ತೆ ತಿರ್ಗಾ ಅದು ಮೂಮೆಂಟಮ್ ಅನ್ನ ಕೊಟ್ಟಿದ್ದಾರೆ. ಸೊ ನಮ್ಗೇನಂದ್ರೆ ಇದು ಆಕ್ಚುಲಿ ಇವತ್ತು ಒಳ್ಳೆ ಮಾರ್ಕೆಟ್ ಅಲ್ಲ. ಯಾಕೆ ಹಾಗೆ ಹೇಳ್ತೀನಿ ಅಂತ ಹೇಳಿದ್ರೆ, ನೋಡಿ, ಯಾವುದೇ ರೀತಿಯ ರೀಟೆಸ್ಟ್ ಗಳನ್ನ ಮಾಡಿಲ್ಲ, ಒಟ್ಟು ರ್ಯಾಂಡಮ್ ಆಗಿ ಹೋಗ್ತಾ ಇದೆ. ಓಕೆನಾ? ಈ ರೀಟೆಸ್ಟ್ ಇಲ್ಲಿ ಪೆಂಡಿಂಗ್ ಇತ್ತು, ಬರಲೇ ಇಲ್ಲ. ಸೊ ಯಾಕೆಂದ್ರೆ ನಾವು 135 ಎಕ್ಸ್ಪೆಕ್ಟ್ ಮಾಡಿದ್ವಿ ಬೆಳಿಗ್ಗೆನೆ. ನಾವು ನೋಡಿ ಜನರಲ್ ಅದು 2,500 ರೂಪಾಯಿ ಗ್ರೂಪಿಗೆ ನಾವು ಇಲ್ಲಿ ಟ್ರೇಡ್ ಟಿಪ್ಸ್ ಅನ್ನ ಕೊಟ್ಟಿದ್ವಿ. ಏನ್ ಟಿಪ್ಸ್ ಕೊಟ್ಟಿದ್ವಿ? 135ಕ್ಕೆ ಬಂದ್ರೆ ಬೈ ಮಾಡಿ, 115 ಸ್ಟಾಪ್ ಲಾಸು, ಟಾರ್ಗೆಟ್ 173, ಮತ್ತು ಮುಂದೋದಾಗ ನೋಡೋಣ ಅಂತ. ರೀಟೆಸ್ಟ್ ಟ್ರೇಡ್ ಓನ್ಲಿ ಅಂತಾನು ಬರ್ದಿತ್ತು. ಆದ್ರೆ ಏನಾಯ್ತು, ಅದು ರೀಟೆಸ್ಟಿಗೆ ಬರ್ಲೇ ಇಲ್ಲ. ಅದು ಆರ್ಡರ್ ಕ್ಯಾನ್ಸಲ್ ಮಾಡಿ ಅದು ಹೋಗೇ ಬಿಟ್ಟು ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ ಬೆಳಿಗ್ಗೆನೆ ಮಾರ್ಕೆಟ್ ಬಿಹೇವಿಯರ್ ಆಗೇ ಇತ್ತು. ಪುಟ್ ಆಪ್ಷನ್ ತೆಗೆದು ನೋಡಿದಾಗ ಪುಟ್ ಆಪ್ಷನ್ ಅಲ್ಲಿ ನಾವು ಯಾವ್ದು 25,600ರಲ್ಲಿ ಮಾಡಿದ್ವೋ ಆ 25,600ರಲ್ಲಿ ನಾವು ಎಕ್ಸ್ಪೆಕ್ಟೆಡ್ ಮಾಡಿದಂತಹ ನಂಬರ್ಸಿಗೆ, ಅಂದ್ರೆ ಅದೊಂದು ರೀಟೆಸ್ಟ್ ಆಗಿದ್ದಿದ್ರೆ ನಮ್ಗೆ ಈ ಝೋನಲ್ಲಿ ಎಂಟ್ರಿ ಸಿಕ್ತಿತ್ತು. ಅಲ್ಲಿ ಬರ್ಲಿಲ್ಲ, ಅದು ಇಲ್ಲಿವರೆಗೆ ಬಂದಂಥದ್ದು 44 ಇಂದ ರಿವರ್ಸ್ ಆಯ್ತು. ಸೊ ಈಗ ಲೈವ್ ಅಲ್ಲಿ ಇದ್ದಾಗ ಏನಾಯ್ತು, ಸ್ಟೂಡೆಂಟ್ ಒಟ್ಟಿಗೆ ಲೈವ್ ಅಲ್ಲಿ ಇದ್ದಾಗ ನಾವು ಅಲ್ಲಿ ಹೇಳಕ್ಕಾಯ್ತು, ಈಗ ಕ್ಲೋಸ್ ಆಗಿದೆ, ಇಮಿಡಿಯೇಟ್ ಆಗಿ ಬೈ ಮಾಡಿ ಅಂತ. ಅದೇ ನಾವು ಮೆಸೇಜ್ ಟೈಪ್ ಮಾಡಿ ಕಳ್ಸೋಷ್ಟಲ್ಲಿ ಟೈಮ್ ಇಲ್ಲ, ಅಷ್ಟು ಟೈಪ್ ಮಾಡಿ ಕಳ್ಸೋದಕ್ಕೆ ಬರ್ಲೂ ಇಲ್ಲ ಅದು. ಓಕೆನಾ? ಸೊ ಇಲ್ಲಿ ಯಾರೆಲ್ಲ ಎಂಟ್ರಿ ಆಗಿದಾರೋ ಅವ್ರಿಗೆ ಒಳ್ಳೆ ರೀತಿಯ ಮೂಮೆಂಟಮ್ ಅನ್ನ ಕೊಟ್ಟಿದೆ. ನೀವು ಟೆಲಿಗ್ರಾಮ್ ಅಲ್ಲಿ ನಮ್ಮ ಗ್ರೂಪ್ ಅಲ್ಲಿ ನೋಡಿದ್ರೆ ಅವ್ರದ್ದೆಲ್ಲರದು ಬೆಳಿಗ್ಗೆನೆ ನೋಡಿ, ಇದು ಒಂದು ಒಳ್ಳೆ ರೀತಿಯಲ್ಲಿ ಬಂದಿದೆ. ಅಂದ್ರೆ 140 ತಕೊಂಡಿದ್ದಾರೆ. ನಾವು 135 ಎಕ್ಸ್ಪೆಕ್ಟ್ ಮಾಡ್ತಿದ್ದು ಬರ್ತಿಲ್ಲ ಅಂತ ಗೊತ್ತಾದಾಗ 140 ಬೈ ಮಾಡಿದ್ರು, 170 ವರೆಗೆ ಅದು ಹೋಗಿತ್ತು. ಅದಾದ ನಂತರ ನೆಕ್ಸ್ಟ್ ಅದಾದ ನಂತರ ತೆಗೆದುಕೊಂಡು 192 ವರೆಗೂ ವೆಯ್ಟ್ ಮಾಡಿದ್ದಾರೆ ಅದೇ ಪುಟ್ ಆಪ್ಷನ್ ಅಲ್ಲಿ. ಬಟ್ ಇಲ್ಲೇನಾಯ್ತು, ಇಲ್ಲಿ ಅದು ತೋರ್ಸಂಗೆ ಇರ್ಲಿಲ್ಲ, ಸೀದಾ ಬಂದಿತ್ತು. ಓಕೆನಾ? ಅದಾದ್ಮೇಲಿಂದ ತಿರ್ಗಾ ಓಕೆ ಇಲ್ಲಿವರೆಗೆ ಬಂತು, ನೆಕ್ಸ್ಟ್ ಆದ್ರೂ ರೀಟೆಸ್ಟ್ ಬರ್ತಾನೇನೋ ಅಂತ ಹೇಳ್ಕೊಂಡು ರೀಟೆಸ್ಟ್ ವೆಯ್ಟ್ ಮಾಡಿದ್ವಿ. ಯಾಕೆಂದ್ರೆ ನಿನ್ನೆ ಲೋ ಹತ್ರ ಸಪೋರ್ಟ್ ತಗೊಳ್ತಿತ್ತು, ಅದು ಸಪೋರ್ಟ್ ತಗೊಳ್ತಿದ್ದಾನೆ ಅಂತ ಹೇಳ್ಕೊಂಡು ಸಿ ಕಡೆಗೆ ಪ್ಲಾನ್ ಮಾಡಿದ್ವಿ. ಓಕೆನಾ? ಬಟ್ ಸಿ ಏನಾಯ್ತು, ಸಿ ಬರ್ಲೇ ಇಲ್ಲ. ಒಂದೇ ಒಂದು ಗ್ರೀನ್ ಕ್ಯಾಂಡಲ್ ಆದಂತಹ ಸಿಹಿ ಮತ್ತೆ ಬರ್ಲೇ ಇಲ್ಲ, ಮತ್ತೆ ಫಾಲ್ ಆಯ್ತು. ನಾವು ಇಲ್ಲೂ ಸಹ ಮೆಸೇಜ್ ಮಾಡಿದ್ವಿ, ಸಿ ನಮ್ಗಿಲ್ಲ, ಸೊ ನಮ್ಮ ಮಾತನ್ನ ಕೇಳ್ತಿಲ್ಲ ಇವತ್ತು ಮಾರ್ಕೆಟು, ವೆಯ್ಟ್ ಮಾಡಿ ಅಂತ. ಹಾಗಾಗಿ ನೆಕ್ಸ್ಟ್ ಕೊಟ್ಟಂತ ಟ್ರೇಡ್ 195 ನಂತರ ಪಿನೇ ಕೊಟ್ಟಿತ್ತು, ಲಾಟ್ ಕಮ್ಮಿ, ಸೇಫ್ ಆಗಿ ಎಂಟರ್ ಆಗಿ ಅಂತ. ಅದು ಒಳ್ಳೆ ರೀತಿಯಲ್ಲಿ ಹೋಗಿ ಟಾರ್ಗೆಟ್ ಅನ್ನ ಅಚೀವ್ ಮಾಡ್ತು. ನೆಕ್ಸ್ಟ್ 195 ಇಂದ ಬ್ರೇಕ್ ಆಗಿದ್ದು 215 ವರೆಗೂ ಮಾರ್ಕೆಟ್ ಕ್ಲೀನ್ ಆಗಿ ಕೊಟ್ಕೊಂಡು ಹೋಗಿದೆ.
ಅದಾದ ನಂತರ ತಿರ್ಗಾ ಮಾರ್ಕೆಟ್ ಸೈಡ್ ವೇಸ್. ಈ ಮಾರ್ಕೆಟ್ ಮೂಮೆಂಟಮ್ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಬಂದ ನಂತರ ಇಲ್ಲಿ ಮೂಮೆಂಟಮ್ ಇಲ್ಲ. ಒಂದು ರೆಡ್, ಒಂದು ಗ್ರೀನ್, ತಿರ್ಗಾ ಎರಡು ರೆಡ್, ಒಂದು ಗ್ರೀನ್. ಅದಲ್ದೇನೆ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಿದ್ರೆ ಈ ಸ್ಟ್ರೈಕ್ ಪ್ರೈಸ್ಗಿಂತನೂ ನೀವು ಬೇರೆ ಒಂದು ಪುಟ್ ಆಪ್ಷನ್ ಸ್ಟ್ರೈಕ್ ಪ್ರೈಸ್ ತೆಗೆದು ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಇಲ್ಲಿ ಮಾರ್ಕೆಟ್ ಎಷ್ಟು ಕಡ್ಡಿ ಕಡ್ಡಿಗಳನ್ನ ಮಾಡಿದೆ ಅಂತ. ಈ ಕಡ್ಡಿಗಳೇನಾಗುತ್ತೆ, ಸ್ಟಾಪ್ ಲಾಸ್ ಹಂಟಿಂಗ್ ಆಗ್ತಾ ಇರುತ್ತೆ. ಈಗ ನೋಡಿ, ಇದು ಕಡ್ಡಿಗಳು ಏನಾಗುತ್ತೆ, ಇಲ್ಲಿ ನಾವೇನಾಗ್ತದೆ, ಹೋಗ್ತಾ ಇದೆ ಅಂತ ಬ್ರೇಕ್ಔಟ್ಗೆ ಏನೋ ತಕೊಂಡ್ವಿ ಅಂತ ಇಟ್ಕೊಳ್ಳಿ, ಮತ್ತೆ ಬಂದು ಇಲ್ಲಿವರೆಗೆ ಸ್ಟಾಪ್ ಲಾಸ್, ಸ್ಟಾಪ್ ಲಾಸ್ ಆದ್ಮೇಲೆ ತಿರ್ಗಾ ಹೋಗುತ್ತೆ, ತಿರ್ಗಾ ಹೋಗ್ತಾ ಇದೆ ಅಂತ ತಗೊಳಕ್ ಹೋಗ್ತೀವಿ, ತಿರ್ಗಾ ಇಲ್ಲಿ ಹೈ ಹತ್ರನೇ ತಗೊಳ್ತೀವಿ, ಇಲ್ಲಿ ಬ್ರೇಕ್ ಆದಾಗ ತಿರ್ಗಾ ಅದು ವಾಪಸ್ಸು ಬಂದು ಸ್ಟಾಪ್ ಲಾಸ್, ತಿರ್ಗಾ ಬ್ರೇಕ್ ಆಯ್ತು ಅಂತ ತಗೊಳ್ತೀವಿ ಮೂರನೇ ಸಲಿಗೆ, ಅವಾಗ ಅದು ಹೋಗಿದ್ದು ಇಷ್ಟು ಹೈಟ್ ಹೋಗಿ ವಾಪಸ್ ಬಂದು ಸ್ಟಾಪ್ ಲಾಸ್. ಈ ರೀತಿ ಮಾರ್ಕೆಟ್ ಸ್ಟಾಪ್ ಲಾಸ್ ಅನ್ನೇ ಹೊಡಿತಾ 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 ಹೋಗ್ತಾ ಇತ್ತೆ ಬಿಟ್ಟು ಒಂದೇ ಪ್ರಾಪರ್ ಡೈರೆಕ್ಷನ್ ಅಲ್ಲಿ ಹೋಗಿಲ್ಲ. ಪ್ರಾಪರ್ ಡೈರೆಕ್ಷನ್ ಅಲ್ಲಿ ಹೋಗಿದ್ರೆ ಏನಾಗಿರುತ್ತೆ, ಮಾರ್ಕೆಟ್ ಈ ರೀತಿ ಇರಲ್ಲ. ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಈ ರೀತಿ ಬಂದು ಈಗ ಹೋಗಿ ಈಗ ಬಂದು ಹೀಗೆ ಹೀಗೆಲ್ಲ ಇರಲ್ಲ. ಇದು ಮಾರ್ಕೆಟ್ ಅನ್ಸ್ಟೇಬಲ್ ಮಾರ್ಕೆಟ್. ಅವರು ಇದೆಲ್ಲ ಸ್ಟಾಪ್ ಲಾಸ್ ಹಂಟಿಂಗಿಗೆ ಮಾಡಿದಂತಹ ಪ್ಲಾನ್. ಸ್ಟಾಪ್ ಲಾಸ್ ನೋಡಿ, ಇದು ಇದೇ ಝೋನ್ ಅಲ್ಲಿ ಇಷ್ಟೊತ್ತು ಹೋಲ್ಡ್ ಮಾಡಿದ್ದ. ಹೋಲ್ಡ್ ಮಾಡೋದ್ರಿಂದ ಮೂವ್ ಆಗ್ಬೇಕು ತಾನೆ? ಇಲ್ಲ. ಇಲ್ಲಿಂದ ವಾಪಸ್ ತಕೊಂಡ್ ಬಂದ, ವಾಪಸ್ ತಕೊಂಡ್ ಬ್ರೇಕ್ ಆದ್ಮೇಲೆ ನಾನು ಈ ಕಡೆನೇ ಹೋಗ್ಬೇಕಾ? ಅದು ಇಲ್ಲ. ಸೊ ಈ ರೀತಿ ಮಾರ್ಕೆಟ್ ಅಲ್ಲಿ ಮೂಮೆಂಟಮ್ ಅನ್ನ ಲಾಸ್ ಮಾಡ್ತಾ ಇದ್ದ. ಬಟ್ ನಾವೇನ್ ಮಾಡಿದ್ವಿ, ಆ ಒಂದು ಟ್ರೇಡ್ ಆದ್ಮೇಲಿಂದ ನಾವು ಜಸ್ಟ್ ಸುಮ್ನೆ ಕೂತಿದ್ವಿ. ಅದಾದ್ಮೇಲಿಂದ ನೋಡಿ ತಿರ್ಗಾ ಅದು ಎಂಟ್ರಿದು ಅಚೀವ್ ಆಯ್ತು, ಟಾರ್ಗೆಟ್ ಬಂತು. ನೋಡಿ, ಇವರು ಅದನ್ನ ಟಾರ್ಗೆಟ್ ಅನ್ನ ಅಚೀವ್ ಮಾಡಿದ್ದಾರೆ. ಓಕೆನಾ? ಸೊ ಇದು ಅಚೀವ್ ಆದ ನಂತರ 195 ತಕೊಂಡು 215 ವರೆಗೆ ಅಚೀವ್ ಮಾಡಿದ್ದಾರೆ, ಅದು ಬಂತು. ಸರಿ, ಅದಾದ್ಮೇಲಿಂದ ಏನಾಯ್ತು ಮಾರ್ಕೆಟ್ ಅಲ್ಲಿ? ಓಕೆ, ಅದಾದ ನಂತರ ಏನಾಯ್ತು ಅಂತ ಹೇಳಿದ್ರೆ, ಯಾವ ಕಡೆನೂ ಮಾರ್ಕೆಟ್ ಮೂವ್ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ನಾವೇನ್ ಮಾಡಿದ್ವಿ, ಮಧ್ಯಾಹ್ನ 1 ಗಂಟೆವರೆಗೆ ಟ್ರೇಡೇ ಮಾಡ್ಲಿಲ್ಲ. ಓಕೆನಾ? ಲೈವ್ ಕ್ಲಾಸಸ್ ಅನ್ನ ಮಾಡಕ್ ಶುರು ಮಾಡಿದ್ವಿ. ಸೆಕೆಂಡ್ ಹಾಫ್ ಆದ ನಂತರ ಟ್ರೇಡ್ ಅಂತ ಬರ್ದಾಯ್ತು. ಅದಾದ್ಮೇಲಿಂದ ನಾವು ಬಂದು ಕೂತಿದ್ದೆ. ನಂತರ ಬಂದು ಕೂತಾಗ ಎಂಟ್ರಿನೂ ಸಿಗ್ಲಿಲ್ಲ. 48 ಕೊಟ್ಟಿದ್ವಿ, ಅದು ಎಂಟ್ರಿ ಸಿಕ್ಕಿರ್ಲಿಲ್ಲ. ಅದಾದ್ಮೇಲಿಂದ ಎರಡೇ ಎರಡು ಟ್ರೇಡ್ ಅನ್ನ ಬರ್ದಾಕಿದ್ವಿ. 82, ಅದಾದ್ಮೇಲೆ 34, ಸಿ ನಲ್ಲೂ ಪಿ ನಲ್ಲೂ 127 ವರೆಗೆ ಹೋಗ್ಲಿಕ್ಕಿದೆ ಅನ್ನೋದು ಪಿ ನಲ್ಲಿ ಟಾರ್ಗೆಟ್, 90 ವರೆಗೆ ಬರಬೇಕು ಅಂತೇಳಿ ಸಿ ನಲ್ಲಿ ಟಾರ್ಗೆಟ್. ಇದೆರಡನ್ನ ಹಾಕೊಂಡು ಕೂತಿದ್ವಿ, ಆ ಟ್ರೇಡ್ ಬರ್ಲಿಲ್ಲ. ಅದಾದ್ಮೇಲಿಂದ ಓವರ್ ಟ್ರೇಡ್ ಮಾಡಬೇಡಿ ಅಂತ ಕಾಯ್ತಾ ಕೂತಿದ್ದಂತ ನಮಗೆ ಒಳ್ಳೆ ರೀತಿಯ ಟ್ರೇಡ್ ಅನ್ನ ಲಾಸ್ಟ್ ಮೂಮೆಂಟ್ ಅಲ್ಲಿ ಕೊಟ್ಟಿದೆ. ಏನು, ಸಿ ನಲ್ಲೂ ಪಿ ನಲ್ಲೂ. ಪಿ ನಲ್ಲಿ 82 ಬ್ರೇಕ್ ಆಗಿದ್ದು 100 ವರೆಗೆ ಬಂತು. ಅದಾದ್ಮೇಲಿಂದ ಸಿ ನಲ್ಲಿ ಎಂಟ್ರಿ ಕೊಟ್ಟಿದ್ದು 34 ರೂಪಾಯಿಯಿಂದ 61 ರೂಪಾಯಿವರೆಗೆ ಮೂಮೆಂಟಮ್ ಕೊಟ್ಟಿತ್ತು. ಅದೆರಡನ್ನು ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀವಿ. 34ರಿಂದ 58 ಅಲ್ಲಿಗೆ ಬಂದು ರಿಟರ್ನ್ ಆಯ್ತು. ಸೊ ಇದು ಮಾರ್ಕೆಟ್ ಅಲ್ಲಿ ನಡೆದಂತ ಇವತ್ತಿನ ವಿಚಾರ. ಆದ್ರೆ ಮಾರ್ಕೆಟ್ ಏನಾಗಿದೆ ಅಂತ ನೋಡಿದ್ರೆ ಮಾರ್ಕೆಟ್ ಏನೂ ಆಗಿಲ್ಲ, ಅದೇ ಜಾಗದಲ್ಲಿ ಇತ್ತು. ನಿನ್ನೆದ್ ಲೋ ಬ್ರೇಕ್ ಆದ್ಮೇಲಿಂದ ರೀಟೆಸ್ಟ್ ಮಾಡಿ ಈ ಝೋನ್ ಅಲ್ಲಿ ಬಂದು ಸಪೋರ್ಟ್ ತಗೊಳ್ತು, ಡಬಲ್ ಬಾಟಮು ಮಾಡಿತ್ತು.
ನಾವು ಯಾಕೆ ಹಾಕಿದ್ದು ಡಬಲ್ ಬಾಟಮು ಮಾಡಿದ್ರಿಂದ ಮತ್ತೆ ವಾಪಸ್ ಈಗ ಈ ರೀಟೆಸ್ಟ್ ಆಗಿಲ್ಲಲ್ಲ, ಸೊ ರೀಟೆಸ್ಟ್ ಮಾಡ್ಲಿಕ್ಕೆ ಹೋಗ್ಬೋದು ಅಂತ ಅನ್ಕೊಂಡಿದ್ವಿ. ಬಟ್ ಅದನ್ನು ರೀಚ್ ಆಗದೇನೆ ಮತ್ತೆ ವಾಪಸ್ ಫಾಲ್ ಆಗಿ ಈ ಝೋನ್ ಬಿಟ್ಟು ಕ್ಲೋಸ್ ಆಗಿದ್ದಾನೆ. ಅಂದ್ರೆ ಇವತ್ತು ತುಂಬಾ ಜನ ಲಾಸ್ ಮಾಡ್ಕೊಂಡು ಕೂತಿರ್ತಾರೆ. ಕಾರಣ ಪ್ರಾಪರ್ ಆಗಿರುವಂತಹ ಒಂದು ಗೈಡೆನ್ಸ್ ಇಲ್ಲದೆ ಇರೋದ್ರಿಂದ. ಇವತ್ತು ಗುರುಪೂರ್ಣಿಮಾ, ಗುರುಪೂರ್ಣಿಮಾದಲ್ಲಿ ನಾವ್ ಏನ್ ಹೇಳ್ತೀವಿ? ಗುರುಗಳಿಗೆ ನಮಸ್ಕಾರ. ಗುರುಗಳು ಯಾರು? ನಮಗ್ ನಾವೇ ಗುರು, ಕರೆಕ್ಟ್ ಅಲ್ವಾ? ನಮ್ಮೊಳಗಿಂದ ಕೊಡುವಂತಹ ಪ್ರೇರೇಪಣೆಯೇ ಗುರು, ಕರೆಕ್ಟಾ? ಆ ಗುರುವನ್ನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ವಿದ್ಯೆ ಕಲ್ತ್ರೆ ನಮ್ಗೆ ಎಲ್ಲಾ ವಿದ್ಯೆನೂ ಸಕ್ಸಸ್ಫುಲ್ ಆಗಿರುತ್ತೆ. ಆ ಗುರು ಮಾರ್ಗದರ್ಶನ ಕೊಡ್ಲಿಕ್ಕೆ ರೆಡಿ ಇರ್ತಾನೆ, ಒಳಗಿರುವ ಗುರು. ಆ ಗುರುಗೆ ನಮಸ್ಕಾರ ಮಾಡಿ, ಆ ಗುರುವನ್ನ ರೆಸ್ಪೆಕ್ಟ್ ಕೊಡಿ, ಆ ಗುರು ಒಟ್ಟಿಗೆ ಮಾತಾಡಿ, ಖಂಡಿತವಾಗ್ಲೂ ನೀವು ಸಕ್ಸಸ್ ಆಗಿರ್ತೀರಿ. ಯಾಕೆ ನೋಡಿ, ಇಲ್ಲಿ ಇವತ್ತು ಎಷ್ಟು ಜನ ಮಾಡಿಲ್ಲ ಪ್ರಾಫಿಟ್? ತುಂಬಾ ಜನ ಮಾಡಿದ್ದಾರೆ. ಯಾಕೆಂದ್ರೆ ಅವ್ರದ್ದೆಲ್ಲ ಇಲ್ಲಿ ಸ್ಕ್ರೀನ್ ಶಾಟ್ ನೋಡ್ಬೋದು ನೀವು, ತುಂಬಾ ಇದೆ. ಆದ್ರೆ ಈಗ ಏನಾಗುತ್ತೆ ನಮ್ಗೆ ನೋಡಿ, ಇದೆಲ್ಲ ಅವ್ರು ಮಾಡಿರುವಂತದ್ದು, ಕರೆಕ್ಟಾ? ಅದು ಏನಾಗುತ್ತೆ ನಮ್ಗೆ, ಅದೆಲ್ಲ ಬೇಡ. ನಾವು ಡೈರೆಕ್ಟ್ ಆಗಿ ನಾವು ನಮ್ಮ ಟ್ರೇಡ್ ಅನ್ನ ಮಾಡಕ್ ಹೋಗ್ತೀವಿ, ಅದು ಬಿಟ್ಟು ಬೇರೆ ಏನು ಮಾಡಕ್ ಹೋಗಲ್ಲ. ಅದು ರ್ಯಾಂಡಮ್ ಟ್ರೇಡ್ಗಳೆಲ್ಲ ಮಾಡಕ್ ಹೋಗಿ ಲಾಸ್ ಮಾಡ್ಕೊಂಡು ಕೊನೆಗೆ ಬೇಜಾರ್ ಮಾಡ್ಕೊಳ್ತೀವಿ, ಛೇ ಇಲ್ಲಿ ಲಾಸ್ ಕೊಡೋ ದುಡ್ಡನ್ನ ಅಲ್ಲಿ ಫೀಸ್ ಕಟ್ಬೋದಿತ್ತು ಅಂತ, ಕರೆಕ್ಟಾ? ಇದು ನಾವು ನಾರ್ಮಲ್ ಆಗಿ ಮಾಡುವಂಥದ್ದು ಅಲ್ಲ. ಯಾಕೆ ನಾನು ಹೇಳ್ತಿದ್ರೆ, ನಾನು ಅದನ್ನೇ ಮಾಡ್ತಾ ಇದ್ದೆ. ಕಲಿಯೋದಕ್ಕಿಂತ ಜಾಸ್ತಿ ನಾವು ಕಳ್ಕೊಳ್ಳೋದ್ರಲ್ಲಿ ಇಂಟ್ರೆಸ್ಟ್ ಜಾಸ್ತಿ, ಕರೆಕ್ಟಾ? ಸೊ ಅದು ಮಾಡಬೇಡಿ ಅಂತ ಹೇಳ್ತಾ, ಈಗ ನಾಳೆ ಮಾರ್ಕೆಟ್ ಏನೇ ಆಗಿದಾಗೋಯ್ತು, what next ಅಂತ ಈಗ ಬರುತ್ತೆ ನೋಡಿ. ಝೋನ್ಸ್ಗಳು ಆಸ್ ಯೂಶುವಲ್ ನಮ್ಮ ಝೋನ್ಸ್ಗಳನ್ನೆಲ್ಲ ರೆಡಿ ಮಾಡಿದೀವಿ. ಆ ಝೋನ್ಸ್ಗಳನ್ನ ನಿಮಗೆ ಗ್ರೂಪ್ಗೆ ಶೇರ್ ಮಾಡ್ತೀವಿ, ಸೊ that ನಿಮಗೆ ಅದು ನಾಳೆಗೆ ಯೂಸ್ ಬರುತ್ತೆ. ಆದ್ರೆ ಈಗ ವಿಷಯ ಏನಂತ ಹೇಳಿದ್ರೆ, ಈಗ ಮಾರ್ಕೆಟು ಇವತ್ತುವರೆಗೂ ಅದೇ ಒಂದು ಜಂಕ್ಷನ್ ಅಲ್ಲೇ ವೆಯ್ಟ್ ಮಾಡ್ತಾ ಇದೆ. ಆ ಜಂಕ್ಷನ್ ಬಿಟ್ಟು ಮಾರ್ಕೆಟ್ ಎಲ್ಲೂ ಹೋಗ್ತಾ ಇಲ್ಲ. ಸೊ ಆ ಜಂಕ್ಷನ್ ಅಲ್ಲೇ ಇದ್ದಾಗ ಅದೇನಾದ್ರೂ ಒಂದು ಡಿಸಿಷನ್ ಮಾಡೋವರೆಗೂ ನಾವು ಸ್ವಲ್ಪ ಸಮಾಧಾನದಲ್ಲಿ ಇರ್ಬೇಕು. ನೋಡಿ, ಮಾರ್ಕೆಟ್ ಎಲ್ಲಿತ್ತು ಅಲ್ಲೇ ಬಂದು ನಿಂತಿದೆ. ಹೋದ ಶುಕ್ರವಾರ ಇದ್ದಂತಹ ಮಾರ್ಕೆಟ್ ಈ ಗುರುವಾರಕ್ಕೆ ಇಲ್ಲಿ ಬಂದಿದೆ. ಅಂದ್ರೆ ಒಂದು ವಾರದಿಂದ ಮಾರ್ಕೆಟ್ ಎಲ್ಲಿ ಹೋಗಿದೆಯೋ ಅಲ್ಲೇ ಬಂದಿದೆ. ಈಗ ಇದು ಡಬಲ್ ಬಾಟಮ್ ಮಾಡಿ ಹೊರಡುವಂತದ್ದ ಅಥವಾ ಕಂಟಿನ್ಯೂಷನ್ ಫಾಲ್ ಬರುವಂತದ್ದ? ಯಾಕೆಂದ್ರೆ ಇಲ್ಲಿಂದ ಇಲ್ಲಿಗೆ ಡೌನ್ ಹಾಕೊಂಡ್ರೆ ಈಗ ಇದು ಕಂಟಿನ್ಯೂಷನ್ ಫಾಲ್ ಕಾಣುತ್ತೆ. ಸೊ ಇದು ಏನ್ ಮಾಡಕ್ ಹೊರಟಿದೆ ಅಂತ, ಏನೇ ಮಾಡ್ಬೇಕಿದ್ರು, ಈಗ ಅದು ಡೌನ್ ಆಗ್ಬೇಕಿದ್ರು ಅಥವಾ ಕಂಟಿನ್ಯೂಷನ್ ಕೊಡ್ಬೇಕಿದ್ರು, ನೀವು ಒಂದು ಫ್ಯಾಕ್ಟರ್ ಅನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಬಹುದು. ಏನದು ನೋಡಿ, ಒಂದು ಟ್ರೆಂಡ್ ಲೈನ್ ತಗೊಳ್ಳಿ, ಕಲಿಯಕ್ಕಿರುವಂತಹ ವಿಚಾರ ನೋಡಿ ಇಲ್ಲಿ, ಕರೆಕ್ಟಾ? ಈಗ ಮಾರ್ಕೆಟ್ ಏನಾಗಿದೆ, ಈ ಟ್ರೆಂಡ್ ಲೈನ್ ಇಂದನೇ ಫಾಲ್ ಆಗ್ತಾ ಇದೆ. ಇದು ಫಾಲ್, ಇಲ್ಲಿ ಫಾಲ್, ಈಗ ಇಲ್ಲಿಂದ ಫಾಲ್, ಎಲ್ಲ ಫಾಲ್. ಸೊ ಈಗ ಮಾರ್ಕೆಟ್ ಏನಾದ್ರು ಕಂಟಿನ್ಯೂಷನ್ ಮೂವ್ಮೆಂಟ್ ಅಲ್ಲೇ ಡೌನ್ ಹೋಗ್ಬೇಕಂದ್ರೆ ಈ ಲೋ ಅಥವಾ ಈ ಝೋನ್ ಬ್ರೇಕ್ ಆಗ್ಬೇಕು.
ಈ ಝೋನ್ ಬ್ರೇಕ್ ಆಯ್ತಂದ್ರೆ ಮಾರ್ಕೆಟ್ ಏನಾಗುತ್ತೆ? ಇನ್ನು ಕಂಟಿನ್ಯೂ ಫಾಲ್ ಆಗುತ್ತೆ. ಒಂದು ವೇಳೆ ಇಲ್ಲ, ಅದಕ್ಕೆ ಮೇಲೆ ಹೋಗ್ಬೇಕಂತಿದ್ರೆ, ಅಂದ್ರೆ ಇದು ಡಬಲ್ ಬಾಟಮ್ ಆಗಿದೆ, ಇನ್ನು ಅದು ಮೇಲೆ ಹೋಗುತ್ತೆ ಅಂತಿದ್ರೆ ಆಟೋಮೆಟಿಕ್ ಆಗಿ ಅದು ಈ ಝೋನ್ ವರೆಗೆ ಬರಲೇಬೇಕು, ಈ ಟ್ರೆಂಡ್ ಲೈನ್ ವರೆಗೆ ಬರಲೇಬೇಕು. ಸೊ ಈ ಟ್ರೆಂಡ್ ಲೈನ್ ಹತ್ರ ನಮಗೆ ಮಾರ್ಕೆಟ್ ಏನಾರ ಬ್ರೇಕ್ ಆಗಿ ಸಿಕ್ಕಿದ್ರೆ ನಾವು ಮತ್ತೆ ಸಿ ಕಡೆಗೆ ಗಮನ ಕೊಡ್ಬೋದು. ಏನಾರ ಫ್ಲಾಟ್ ಅಲ್ಲಿ ಓಪನ್ ಆಯ್ತು ಅಂತ ಹೇಳಿದ್ದು ಈ ಝೋನ್ ಅನ್ನು ರಿಟೆಸ್ಟ್ ಮಾಡಿ ತಿರ್ಗಾ ಬಂದ್ರೆ, ಅಂದ್ರೆ ಫಾರ್ ಎಕ್ಸಾಂಪಲ್ ಓಪನಿಂಗು, ಈಗ ಓಪನಿಂಗ್ ಈ ಲೈನ್ ಅಂತ ಇಟ್ಕೊಳ್ಳಿ, ಇದು ಓಪನಿಂಗ್. ಮಾರ್ಕೆಟ್ ಓಪನ್ ಆದ್ಮೇಲೆ ಏನಾಗುತ್ತೆ? ಫಾಲ್ ಕೆಳಗೆ ಬರಕ್ ಶುರು ಆಗುತ್ತೆ. ಕೆಳಗೆ ಬಂದು ತಿರ್ಗಾ ಮತ್ತೆ ಓಪನಿಂಗ್ ಅನ್ನ ಬ್ರೇಕ್ ಆದಾಗ ನೀವೇನ್ ಮಾಡಬೇಕು? ಎಂಟ್ರಿ ಆಗಬೇಕು. ಎಲ್ಲಿವರೆಗೆ? ಈ ಝೋನ್ ವರೆಗೆ ಅಥವಾ ಈ ಟ್ರೆಂಡ್ ಲೈನ್ ವರೆಗೆ. ಇಲ್ಲಿ ತಕೊಂಡು ಮತ್ತೆ ಅದು ಫಾಲ್ ಆಗ್ಬೋದು. ಯಾಕೆ ಹೆಂಗ್ ಮಾಡ್ತಾರೆ ಅಂತ ಯೋಚನೆ ಮಾಡಿದ್ರೆ, ಜಸ್ಟ್ ಥಿಂಕ್ ಮಾಡಿ. ನಿಮಗೆ ಒಂದು ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರೋದಕ್ಕೋಸ್ಕರ ಒಂದು ಗುರುಪೂರ್ಣಿಮೆ ಆಗಿದ್ರಿಂದ ನಾವೊಂದು ನಿಮ್ಗೊಂದು ವಿದ್ಯೆಯನ್ನ ಕರೆಕ್ಟಾಗಿ ಕಲಿಸಿಕೊಡುವ ಅಂತ. ನೋಡಿ, ಇಲ್ಲಿ ಸೆಲ್ಲಿಂಗ್ ತುಂಬಾ ಮಾಡಿದ್ದಾರೆ ನಿನ್ನೆ, ಕರೆಕ್ಟಾ? ಸೆಲ್ಲಿಂಗ್ ಮಾಡಿದ ಕಡೆಯಿಂದ ಸೀದಾ ಮಾರ್ಕೆಟ್ ಫಾಲ್ ಆಗಿತ್ತು. ಇವತ್ತು ತಿರ್ಗಾ ಅದು ರೀಟೆಸ್ಟ್ ಮಾಡ್ತು, ಮತ್ತೆ ತಿರ್ಗಾ ಫಾಲ್ ಆಗಿದೆ. ಏನಾದ್ರೂ ಅವ್ರ ಮೇಲ್ಗಡೆ ಬಂದ್ರೆ, ಇಲ್ಲಿ ಪೆಂಡಿಂಗ್ ಇದ್ರೆ ಆರ್ಡರು, ಈ ಶುಕ್ರವಾರ ಆಗಿದ್ರಿಂದ, ನಾಳೆ ಶುಕ್ರವಾರ ಆಗಿದ್ರಿಂದ ಅದು ಬಂದು ರೀಟೆಸ್ಟ್ ಮಾಡಿ ತಿರ್ಗಾ ಇಲ್ಲಿ ಸೆಲ್ಲಿಂಗ್ ಗಳನ್ನ ಮಾಡ್ಕೊಂಡು ಮತ್ತೆ ಫರ್ದರ್ ಡೌನ್ ಹೋಗ್ಬೋದು ನೆಕ್ಸ್ಟ್ ವೀಕಿಗೆ, ಕರೆಕ್ಟಾ? ಸೊ ಇದಕ್ಕೋಸ್ಕರ ಅದು ಬರ್ತದೆ. ಈಗ ಡೌನ್ ಹೋಗ್ಬೇಕಂದ್ರೆ ಅವ್ರು ಏನನ್ನ ಸೆಲ್ ಮಾಡಬೇಕು? ಅವರು ಸಿ ಅನ್ನ ಸೆಲ್ ಮಾಡಬೇಕು. ಸಿ ಅನ್ನ ಯಾವ ರೇಟಲ್ಲಿ ಸೆಲ್ ಮಾಡಬೇಕು? ಹೈ ರೇಟಲ್ಲಿ ಸೆಲ್ ಮಾಡಬೇಕು. ಸಿ ನ ಲೋ ರೇಟಲ್ಲಿ ಸೆಲ್ ಮಾಡೋಕ್ಕಾಗುತ್ತಾ? ಆಗಲ್ಲ. ಹೈ ರೇಟಲ್ಲಿ ಸೆಲ್ ಮಾಡ್ಬೇಕಂದ್ರೆ ಹೈಗೆ ಕರ್ಕೊಂಡ್ ಬರ್ಬೇಕು. ಸೊ ಅವರು ಸಿ ಅನ್ನ ಫಸ್ಟ್ ಹೈಗೆ ಕರ್ಕೊಂಡ್ ಬಂದು ಬೆಳಿಗ್ಗೆ ಆಮೇಲಿಂದ ಅಲ್ಲಿ ಸೆಲ್ ಮಾಡಿ ಆಮೇಲೆ ಫರ್ದರ್ ಕರ್ಕೊಂಡು ಹೋಗ್ತಾರೆ. ಅವಾಗ ಏನಾಯ್ತು? ಸಿ ಸೆಲ್ ಆದಂಗೆ ಆಯ್ತು. ಒಂದು ವೇಳೆ ಮಾರ್ಕೆಟ್ ನಿಜವಾಗ್ಲೂ ಮೇಲೇನೆ ಕರ್ಕೊಂಡು ಹೋಗ್ಬೇಕಂತಿದ್ರೆ, ಮಾರ್ಕೆಟ್ ಅನ್ನು ಇನ್ನು ಆಲ್ ಟೈಮ್ ಹೈ ಕರ್ಕೊಂಡು ಹೋಗ್ಬೇಕಂತಿದ್ರೆ ಅವ್ರು ಪುಟ್ಟನ್ ಸೆಲ್ ಮಾಡ್ಬೇಕು. ಪುಟ್ಟನ್ ಸೆಲ್ ಮಾಡ್ಬೇಕಾದ್ರೆ ನಾಳೆ ಏನ್ ಮಾಡ್ತಾರೆ? ನಾಳೆ ಅವ್ರಿಗೆ ಅದು ಪುಟ್ಟು ವ್ಯಾಲ್ಯೂ ಜಾಸ್ತಿ ಆಗ್ಬೇಕು. ಸೊ ಬ್ರೇಕ್ ಮಾಡಿ ಆಮೇಲಿಂದ ಇದು ಫರ್ದರ್ ಈ ರೀತಿ ಕರ್ಕೊಂಡ್ ಬರೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಯಾಕೆಂದ್ರೆ ಇಲ್ಲಿ ಸೆಲ್ಲಿಂಗ್ ಮಾಡ್ತಾರೆ. ಪುಟ್ಟನ್ನ ಯಾವತ್ತು ಹೈ ವಾಲ್ಯೂಮ್ ಅಲ್ಲಿ ಸೆಲ್ ಮಾಡಬೇಕು. ಸೊ ಇದು ಪುಟ್ಟಿಗೆ ಹೈ ವ್ಯಾಲ್ಯೂ, ಅದೇ ತರ ಸಿ ನಲ್ಲಿ ಮೇಲ್ಗಡೆ ಹೈ ವ್ಯಾಲ್ಯೂ. ಸೊ ಈ ಎರಡು ಹೈ ವ್ಯಾಲ್ಯೂ ಹತ್ರ ಬಂದ ಮೇಲಿಂದ ಸೆಲ್ಲಿಂಗ್ ಆಗ್ಬೇಕು. ಒಂದ್ ವೇಳೆ ಎರಡೂ ಮಾಡದೆ ಏನಾದ್ರು ಇದೇ ಝೋನಲ್ಲಿ ನಾಳೆ ಟೈಮ್ ಪಾಸ್ ಮಾಡಿದ್ರ ಅಂತ ಹೇಳಿದ್ರೆ ಅವರು ಇನ್ನುವೇ ಸ್ವಲ್ಪ ದಿವಸ ಕನ್ಸಾಲಿಡೇಟ್ ಮೋಡಲ್ಲಿ ಇದ್ದಾರೆ ಅಂತ ಅರ್ಥ ಮಾಡ್ಕೊಂಡು ನಾವು ಜಾಸ್ತಿ ಟ್ರೇಡ್ ಮಾಡದೆ ಸುಮ್ಮನೆ ಇರಬೇಕು. ಸೊ ನಾಳೆದು ಫಸ್ಟ್ 15 ಮಿನಿಟ್ಸ್ ಕ್ಯಾಂಡಲ್ ತುಂಬಾ ಎಫೆಕ್ಟಿವ್ ಬರುತ್ತೆ, ಅದನ್ನ ನೋಡ್ಕೊಂಡು ಟ್ರೇಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಬಟನ್ ಒಂದು ಖಂಡಿತ ಮರೀದೆ ಒತ್ತಬೇಡಿ. Thank you.